ನಮಸ್ಕಾರ. ನಾವೆಲ್ಲರೂ ನಮ್ಮ ಜೀವನದಾಗ ನಾವು ಅಂದ್ಕೊಂಡಂಗೆ ಬದುಕಬೇಕಂತ ಇಷ್ಟಪಡ್ತೀವಿ. ಬಡವನೇ ಇರಲಿ, ಶ್ರೀಮಂತನೇ ಇರಲಿ, ದಡ್ಡನೇ ಇರಲಿ, ಜಾಣನೇ ಇರಲಿ, ಯಾರೇ ಇರಲಿ, ಎಲ್ಲರೂ ಬಯಕೆ ಒಂದೇ, ನಾವು ಅಂದುಕೊಂಡಂತೆ ನಾವು ಬದುಕಬೇಕು. ಇದು ನಮ್ಮ ಒಂದು ಹಯಸ್ ಆಸೆ. ನಾವು ಏನು ಅನ್ಕೊಂತೀವಿ ಹಂಗೆ ನಾವು ಬದುಕಬೇಕು ಅಂತೇಳಿ ಎಲ್ಲರ ಬಯಕೆ ಇರ್ತದ. ಖುಷಿ ಖುಷಿಯಾಗಿ ಜಾಲಿಯಾಗಿ ಬದುಕಬೇಕು ಅನ್ನೋದು ಬಯಕೆ ಎಲ್ಲರದ್ದು ಇರ್ತದ. ಉತ್ತಮ ಮನಸ್ಥಿತಿಯಿಂದ ಬಯಕೆ ಬದುಕಬೇಕು ಅನ್ನೋದು ಎಲ್ಲರ ಬಯಕೆ ಆಗಿರ್ತದ. ನೆಮ್ಮದಿಯಾಗಿ ಬದುಕಬೇಕು ಅನ್ನೋದು ಕೂಡ ಎಲ್ಲರ ಆಸೆ ಆಗಿರ್ತದೆ. ಆದ್ರೆ ಬದುಕೋಕೆ ಸಾಧ್ಯ ಇಲ್ಲ ನಂಗೆ ಇಲ್ಲ. ಅಂದ್ಕೊಂಡಾಗ ನಾವು ಬದುಕೋಕೆ ಸಾಧ್ಯ ಇಲ್ಲ ಎಲ್ಲ ಸಮಯದಲ್ಲಿ. ಕೆಲವು ಸಮಯದಲ್ಲಿ ನಾವು ಹೊಂದಿಕೊಂಡು ಬದುಕಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ನಾವು ಅನಿವಾರ್ಯತೆ ಒಳಗಾಗಬೇಕಾಗ್ತದೆ. ಅಂದುಕೊಂಡಂತೆ ಬದುಕಲು ಅನಿವಾರ್ಯತೆ ಬಿಡಲಿಲ್ಲ, ಅದು ಬಿಡಲ್ಲ. ಅದು ಅಂದ್ಕೊಂಡಂತೆ ಬದುಕ್ತೀವಿ ಅಂದ್ರೆ ಅನಿವಾರ್ಯತೆ ನಮ್ಮನ್ನು ಬಿಡಲ್ಲ. ಜಾಲಿಯಾಗಿ ಬದುಕ್ಬೇಕಂದ್ರೆ ಜವಾಬ್ದಾರಿಗಳು ಬಿಡಲ್ಲ. ಉತ್ತಮವಾಗಿ ಬದುಕ್ಬೇಕಂದ್ರೆ ಪರಿಸ್ಥಿತಿಗಳು ಬಿಡಲ್ಲ. ಉತ್ತಮ ಮನಸ್ಥಿತಿಯನ್ನು ಬದುಕ್ಬೇಕಂದ್ರೆ ನಮ್ಮ ಪರಿಸ್ಥಿತಿಗಳು ನಮ್ಗೆ ಬಿಡಲ್ಲ. ನೆಮ್ಮದಿಯಾಗಿ ಬದುಕ್ಬೇಕಂದ್ರೆ ನಮ್ಮವರೇ ಬಿಡಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅಂದುಕೊಂಡಂತೆ ಬದುಕಬೇಕು ಅಂದ್ರೆ ಅದೊಂದು ಸ್ವಲ್ಪ ಸಾಧ್ಯ ಆಗಲ್ಲ. ಅದೇ ಎಷ್ಟೋ ಅನಿವಾರ್ಯತೆಗಳು ನಮ್ಮ ಎದುರಾಗ್ತಾವೆ. ಅನಿವಾರ್ಯತೆಗಳು ಎದುರಾದಂಥ ಸಂದರ್ಭದಲ್ಲಿ ನಾವು ತಾಳ್ಮೆಯಿಂದ ಆ ಸ್ಥಿತಿಗಳನ್ನು, ಅನಿವಾರ್ಯ ಪರಿಸ್ಥಿತಿಗಳನ್ನು ನಿಭಾಯಿಸ್ತೇವೆ ಅಂತಂದರೆ ಒಂದಿಷ್ಟು ಬದುಕು ನಮ್ಗೆ ಅನುಕೂಲಕರವಾಗ್ತದೆ. ಆಗ ನಾವು ಅಂದ್ಕೊಂಡಂತೆ ಬದುಕಲು ಸಾಧ್ಯ ಆಗ್ತದೆ. ಖುಷಿ ಖುಷಿಯಾಗಿ ಜಾಲಿಯಾಗಿ ಬದುಕಬೇಕು ಅನ್ನೋದು ನಮ್ಮ ಕನಸು. ಎಷ್ಟೋ ಜವಾಬ್ದಾರಿಗಳು ಈ ನಮ್ಮ ಕನಸನ್ನು ತಿಂದಾಕ್ಬಿಡ್ತಾವೆ. ನಮಗೆ ಏನೋ ವಿಚಾರ ಮಾಡಿರ್ತೀವಿ, ಯಾವುದೋ ಒಂದು ಹೊಣೆಗಾರಿಕೆ ಬಂತು ನಮ್ಮ ಹೆಗಲ ಮೇಲೆ ಕುಂತ್ಕೊಳ್ತದೆ. ಯಾವುದೋ ಒಂದು ಜವಾಬ್ದಾರಿ ಬಂದು ನಮ್ಮ ಹೆಗಲ ಮೇಲೆ ಕುಂತ್ಕೊಳ್ತದೆ. ಆ ಜವಾಬ್ದಾರಿಯನ್ನು ನಾವು ನಿಭಾಯಿಸುವಷ್ಟರೊಳಗೆ ಸಮಯ ಕಳೆದು ಹೋಗ್ಬಿಟ್ಟಿರ್ತದೆ. ಖುಷಿ ಖುಷಿಯಾಗಿ ಕಳಿಬೇಕಂತೀವಿ, ಆ ಸಮಯನೇ ಕಳೆದು ಹೋಗ್ಬಿಡ್ತದೆ. ಮತ್ತು ಉತ್ತಮ ಪರಿಸ್ಥಿತಿಗಳು ಎಲ್ಲವೂ ಇರಲ್ಲ. ಉತ್ತಮ ಮನಸ್ಥಿತಿನೂ ಎಲ್ಲ ಸಂದರ್ಭದಲ್ಲಿ ನಮ್ಗಾಗಿರಲ್ಲ. ಉತ್ತಮ ಮನಸ್ಥಿತಿಯಿಂದ ಬದುಕಬೇಕು. ನಮ್ಮ ಮನಸ್ಸು ಸದಾ ಆನಂದದಲ್ಲಿ ಇರಬೇಕು ಅಂತೇಳಿ ನಾವು ಇಷ್ಟಪಡ್ತೀವಿ. ಆದರೆ ಪರಿಸ್ಥಿತಿಗಳು ಯಾರ ಕೈಲೂ ನೋಡ್ಬಾರ್ದು, ಬರ್ತಾವ, ಎದುರಿಸಬೇಕು.
ಪರಿಸ್ಥಿತಿಗೆ ಹೆದರಿ ನಾವು ಕುಳಿತುಕೊಂಡರೆ ಮನಸ್ಥಿತಿ ಹಾಳಾಗಿ ಹೋಗ್ತದೆ. ಪರಿಸ್ಥಿತಿಯನ್ನು ಹೆದರಿಸುವ, ಅದನ್ನು ಹೆದರಿಸುವ ಕಡು ಮನಸ್ಥಿತಿ ನಮ್ಮಲ್ಲಿರ್ಬೇಕು. ಏನ್ ಬರ್ತದೆ ನೋಡೋಣ ನಂಗಿರ್ಬೇಕು. ಇದೆಲ್ಲ ಎಂಥ ಪರಿಸ್ಥಿತಿ, ಇಂಥ ವೇಷ ನೋಡಿ ಈ ಪರಿಸ್ಥಿತಿಯನ್ನು ಆರಾಮಾಗಿ ನಿಭಾಯಿಸ್ತೀನಿ, ನಿಭಾಯಿಸಿ ಮುಂದಿನ ನೋಡೋಣ ಅನ್ನೋ ಧೈರ್ಯ ನಮ್ಮಲ್ಲಿ ಇರಬೇಕು. ಇತ್ತು ಅಂದ್ರೆ ಆ ಮನಸ್ಥಿತಿ ಸರಿ ಇರ್ತದೆ. ಕೆಲವೊಂದ್ಸರಿ ಪರಿಸ್ಥಿತಿಗಳು ನಮ್ಮನ್ನು ಎಷ್ಟು ಕುಗ್ಗಿಸ್ಬಿಡ್ತಾವ, ಮುಗೀತಪ್ಪ ಜೀವನ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತೀವಿ. ಮುಗಿಯೋದಿಲ್ಲ ಅದು. ನಮ್ಮ ಮನಸ್ಥಿತಿ ಗಟ್ಟಿ ಮಾಡಕ್ಕೆ ಅವು ಪರಿಸ್ಥಿತಿಗಳು ಬಂದಿರ್ತಾವೆ. ಅಂತಹ ಪರಿಸ್ಥಿತಿಗಳನ್ನು ನಾವು ಧೈರ್ಯದಿಂದ ಎದುರಿಸ್ಬೇಕು. ಇನ್ನು ನೆಮ್ಮದಿಯಾಗಿ ಬದುಕಬೇಕಂತೇಳಿ ನಾವು ಯಾವಾಗಲೂ ಆಸೆ ಮಾಡ್ತೀವಿ, ಖುಷಿ ಪಡ್ತೀವಿ, ಖುಷಿ ಖುಷಿಯಾಗಿರ್ಬೇಕಂತೇಳಿ ನಾವು ಬಯಸ್ತೀವಿ, ನೆಮ್ಮದಿಯಾಗಿರ್ಬೇಕು, ಖುಷಿಯಾಗಿರ್ಬೇಕು. ಅದೆಷ್ಟೋ ನಮ್ಮವ್ರನ್ನ ತಿಳ್ಕೊಂಡಿರ್ತೀವಿ, ಅವರೇ ಅಂತಲೇ ನಮ್ಮ ನೋವುಗಳು ಸಿಕ್ಕಿರ್ತವೆ. ನೋವುಗಳನ್ನು ಸಿಕ್ಕಂಥ ಸಂದರ್ಭದಲ್ಲಿ ನಮ್ಮವರನ್ನು ನಾವು ದೂಷಿಸಿ ಅರ್ಥ ಇಲ್ಲ, ಅಷ್ಟೇ. ಸುಮ್ಮನೆ ಸರಕೊಳ್ಬೇಕೆಂದು ನಮ್ಮವರಿಂದ ನಮ್ಮ ನೋವು ಸಿಕ್ಕಾಗ ನಾವು ಅವರು ದೂಷಿಸಿ ಅವರನ್ನು ಕೆಟ್ಟವರಂದು ಏನೂ ಉಪಯೋಗ ಇಲ್ಲ, ನಾವೇ ಕೆಟ್ಟವರಾಗ್ತೀವಿ. ಯಾಕಂದ್ರೆ ನಮ್ಮಷ್ಟಕ್ಕೆ ನಾವು ಸರಿ ಇರ್ತೀವಿ, ಅವರಷ್ಟಕ್ಕೆ ಅವ್ರು ಸರಿ ಇರ್ತಾರೆ. ನಮ್ಮ ಭಾವನೆಗಳು ನಮಗೆ ಸರಿ ಅನಿಸ್ತಿರ್ತಾವೆ, ಅವ್ರ ಭಾವನೆಗಳು ಅವ್ರಿಗೆ ಸರಿ ಅನಿಸ್ತಿರ್ತಾವೆ. ಅವ್ರ ಪರಿಸ್ಥಿತಿ ಏನು, ನಮ್ಮ ಪರಿಸ್ಥಿತಿ ಏನು, ಆ ಪರಿಸ್ಥಿತಿಗಾಗಿ ಅದೇನೋ ವ್ಯತ್ಯಾಸ ಆಗಿರ್ತದೆ. ಆ ವ್ಯತ್ಯಾಸವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಾರ್ದೆ ಅವ್ರನ್ನ ಕೆಟ್ಟವ್ರು ಅಂದ್ಬಿಡ್ತೀವಿ. ಅದಕ್ಕೆ ಅನ್ನೋದು ಬೇಡ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ ಹೇಳ್ತಾರೆ. ಅದಕ್ಕೆ ನಮ್ಮವರಿಂದ ನಮ್ಗೆ ಏನಾದರೂ ನೋವುಗಳು ಸಿಕ್ಕುವು ಅಂದ್ರೆ ಅಲ್ಲಿ ನಾವು ಸುಮ್ಮನೆ ಹಿಂದಕ್ಕೆ ಸರಿಬೇಕಷ್ಟೇ, ಯಾವ ಮಾತುಗಳು ಬೇಕಾಗಿಲ್ಲ. ಮುಂದೆ ನಮ್ಗೆ ಗೊತ್ತಾಗ್ತದ ಇಲ್ಲ ಅವ್ರಿಗೇ ಗೊತ್ತಾಗ್ತದ, ಅವ್ರು ಸರಿನೋ ನಾವು ಸರಿನೋ ಅಂತೇಳಿ. ಈ ರೀತಿ ಮಾಡ್ಕೊಂತ ಹೋದೇವಂದ್ರೆ ಬದುಕಿನಲ್ಲಿ ಸುಖ ಹೆಚ್ಚಿಗೆ ಆಗ್ತದೆ. ಇನ್ನೊಂದು ನಾವು ಗಮನಿಸಬೇಕು ಏನಂದ್ರೆ, ಬದುಕಲ್ಲಿ ಸುಖದ ಬೇಟೆಯಾಡಲು ನಾವು ಹೊರಟಿರ್ತೀವಿ. ಸುಖವನ್ನು ಒಗ್ಗೂಡಿಸಿ ಮನೆಗೆ ತರುವಷ್ಟರಲ್ಲಿ ಆಯಸ್ಸು ಅನ್ನೋದು ಕಳೆದು ಹೋಗ್ಬಿಟ್ಟಿರ್ತದೆ ನಮ್ಗೆ. ಸುಖಕ್ಕೂ ಆಯಸ್ಸಿಗೂ ಆಗಿ ಬರೋದಿಲ್ಲ.
ಈ ಪರಿಸ್ಥಿತಿಗಳನ್ನು ನಿಭಾಯಿಸಿ, ಮನಸ್ಥಿತಿ ಸರಿಪಡಿಸಿಕೊಂಡು, ಅನಿವಾರ್ಯತೆಗಳಿಗೆ ಹೊಂದಿಕೊಂಡು, ನಮ್ಮವರೊಂದಿಗೆ ಒಟ್ಟಿಗೆ ಇದ್ದು ನಾವೇನು ಸುಖವನ್ನು ತರಬೇಕು ಅಂತ ಮಾಡ್ಕೊತೀವಿ, ಅಷ್ಟರಲ್ಲಿ ಸಮಯ ಸರಿದು ಹೋಗ್ಬಿಟ್ಟಿರ್ತದೆ. ಆಯಸ್ಸು ಮನೆಗೆ ಬಂದು ನಿಂತಿರ್ತದೆ. ಅದಕ್ಕಾಗಿ ನಾವು ಇರುವ ಪರಿಸ್ಥಿತಿಯಲ್ಲಿಯೇ ಸರಿಪಡಿಸಿಕೊಂಡು ಮನಸ್ಥಿತಿಯನ್ನು ಸರಿ ಮಾಡಿಕೊಂಡು ಅಲ್ಲೇ ಒಂದಿಟ್ಟು ನೆಮ್ಮದಿ ಕಂಡ್ಕೋಬೇಕು ನಾವು. ಇಷ್ಟಿಷ್ಟೇ ಖುಷಿಗಳನ್ನು ಅನುಭವಿಸ್ತಾ ಬದುಕಿನಲ್ಲಿ ಸಾಗಬೇಕು. ಅಂದಾಗ ಮಾತ್ರ ನಾವು ಬದುಕನ್ನು ಜಾಲಿಯಾಗಿ ಕಳೀಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.